ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಯುಗಾದಿ ಹಬ್ಬ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಸ್ವಲ್ಪ ಲೇಟಾಗಿ ಹೋಗುತ್ತೆ ಅಂತ ಅಂದ್ಕೊಳ್ತೀನಿ. ಇದು ನಮಗೆ ಹಿಂದೂಗಳಿಗೆ ಹೊಸ ವರ್ಷ. ಇದರ ವಿಶೇಷ ಏನಂದರೆ ಬೇವು ಮತ್ತು ಬೆಲ್ಲ ಎರಡೂ ಕೂಡ ಸಮನಾಗಿ ತಗೊಳ್ಳುವಂಥದ್ದು. ಸಿಹಿ ಮತ್ತು ಕಹಿ ಸಮನಾಗಿ ತಗೊಳ್ಳೋದು ಅಂದರೆ ಜೀವನದಲ್ಲಿ ಕಷ್ಟ ಮತ್ತು ಸುಖ ಎರಡನ್ನೂ ಕೂಡ ಸಮನಾಗಿ ತಗೋಬೇಕು ಅಂತೇಳಿ.
ಮಾಲ್ ಇವತ್ತು ಸಿಕ್ಕಾಪಟ್ಟೆ ರಶ್ ಇವತ್ತು ಯುಗಾದಿ.
ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ ಸುಖ ಬಂದೇ ಬರುತ್ತೆ. ಯಾರ ಜೀವನದಲ್ಲೂ ಯಾವುದು ಒಂದೇ ಇರಲ್ಲ, ಎರಡೂ ಕೂಡ ಬಂದೇ ಬರುತ್ತೆ. ನಮಗೆ ಇವತ್ತು ಸೂತಕ ಆಗಿರೋದ್ರಿಂದ ಹಬ್ಬ ಇಲ್ಲ, ಅದಕ್ಕೋಸ್ಕರ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತೇಳಿ ನಾವಿಲ್ಲಿ ಒರೈನ್ ಮಾಲಿಗೆ ಬಂದಿದ್ದೀವಿ. ಈಗ ಮೊದಲು ಹಸ್ಬೆಂಡ್ ಬಟ್ಟೆ ಶಾಪಿಂಗ್ ಆಯಿತು, ಒಂದು ಬ್ಯಾಗ್ ಕೂಡ ಕೊಟ್ಟರು. ಇಲ್ಲಿ ಬ್ಯಾಗ್ಗಳಿತ್ತು. ಹೆಣ್ಮಕ್ಳಿಗೆ ಹೆಚ್ಚಾಗಿ ಬ್ಯಾಗು, ಬಟ್ಟೆ, ಚಪ್ಪಲಿ, ಡಾಲ್ ಇವೆಲ್ಲ ತುಂಬ ಇಷ್ಟ ಅಲ್ವಾ? ಅದಕ್ಕೆ ಮಕ್ಕಳಲ್ಲಿ ಡಾಲೆಲ್ಲ ತೊಗೊಂಬಿಟ್ಟು ಆಡ್ತಾಯಿದ್ರು. ಹಾಗೆ ಬ್ಯಾಗೆಲ್ಲ ಹಾಕ್ಕೊಂಡು ನೋಡ್ತಾಯಿದ್ರು ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತೇಳಿ. ನಾನೇನು ಫ್ಯಾಷನ್ ಶೋ ಮಾಡ್ತಾಯಿದ್ದೀರಾ ಅಥವಾ ಬ್ಯಾಗಿನ ಅಡ್ವರ್ಟೈಸ್ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇದ್ದೆ. ಅದಕ್ಕೆ ತಮಾಷೆ ಮಾಡ್ತಾಯಿದ್ರು. ಇವಾಗ ಸ್ಕೂಲ್ ರಜಾ ಇದೆಯಲ್ಲ ಅವ್ರಿಗೆ, ಹಾಗೆ ಅಲ್ಲಿಂದ ಶೂ ತಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ಯಜಮಾನ್ರು ತಗೊಂಡ್ರು, ನಾನು ಕೂಡ ತಗೊಂಡೆ. ನಾವಿವಾಗ ರಜಾದಲ್ಲಿ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರ ಇವಾಗಲೇ ಶಾಪಿಂಗ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಬಂದ್ವಿ. ಹಾಗೆ ಹಿಂದ್ಗಡೆ ನೋಡಿ ಎಷ್ಟೊಂದು ಸ್ಟಾಲ್ಗಳು ಹಾಕಿದ್ದಾರೆ, ತುಂಬ ಥರ ಐಟಮ್ಗಳೆಲ್ಲ ಇತ್ತು. ಅದೆಲ್ಲ ಒಂದು ರೌಂಡ್ ನೋಡ್ಕೊಂಡು ಬಂದ್ವಿ. ಏನಾದರೂ ತಗೊಳ್ಳೋವಂಥದ್ದು ಇದೆಯಾ ಅಂತ ನೋಡ್ತಾ ಇದ್ವಿ. ಚೆನ್ನಾಗಿತ್ತು, ಇಯರಿಂಗ್ಸು ಇವೆಲ್ಲ ತುಂಬ ಚೆನ್ನಾಗಿತ್ತು.
ಈ ಟ್ರೈನೇ ಜಾಸ್ತಿ ಬಪ್ಪುದು.
ಹಾಗೆ ಎಲ್ಲ ಓಡಾಡಿಕೊಂಡು ಶಾಪಿಂಗ್ ಮಾಡಿಕೊಂಡು ಈಗ ಹೊರಟಿದ್ದೀವಿ.
ಇವಾಗ
ರಾಮೇಶ್ವರಂ ಕೆಫೆ ಒಂದ್ಸತಿ ಆ ರಶ್ ನೋಡಿದ್ರೆ
ಹೋಗೋ ಭಯನೇ ಆಗ್ತಾ ಇದೆ.
ಫುಲ್ ಹೆದರ್ಕತ್ತಿತ್ತು ನಂಗೆ. ಹಾರರ್ ಮೂವಿ ನೋಡ್ದಂಗ.
ಯಾವ ತರ ಜನ ತುಂಬಿಕೊಂಡಿದ್ದಾರೆ ಅಂದ್ರೆ
ಆಲ್ರೆಡಿ ಕಂಟಿನ್ಯೂಸ್ಲಿ ಫೋರ್ ಅವರ್ಸ್ ಇಂದ ನಾವು ಮಾಲಲ್ಲಿ ಓಡಾಡ್ತಾನೆ ಇದೀವಿ. ಕೂತ್ಕೊಳಕ್ ಜಾಗ ಇಲ್ಲ ಅಲ್ಲಿ. ಆ ಬ್ಯಾಗ್ ಹಿಡ್ಕೊಂಡು ಓಡಾಡಿ ಓಡಾಡಿ ಅಪ್ಪ, ಇವಾಗ ಇದನ್ ರಶ್ ನೋಡಿದ್ರೆ ಇದು ಯಾವ ರಶ್, ಜಾತ್ರೆ ಇದ್ದಂಗೆ ಸಾಂಗ್ ಬೇರೆ ಹಾಕಿಟ್ಟಿದ್ರು. ಫುಲ್ ಜಾತ್ರೆ, ರಾಮೇಶ್ವರಂ ಜಾತ್ರೆ. ಅಷ್ಟು ಜನ, ಅಷ್ಟು ಜನ ಬತ್ತಪ್ಪ.
ಯಾವಾಗ್ಲೂ ಜಾತ್ರೆನೇ ಅಲ್ಲ. ಬೆಳಿಗ್ಗೆ ಜನ
ಬೆಳಿಗ್ಗೆ ಆರ್ ಗಂಟೆಗೆ ಬಂದ್ರು ಜನ ಇರ್ತಾರೆ. ಎಲ್ಲಿ ಹೋದ್ರು ಯಾವಾಗ ಹೋದ್ರು ಜನ.
ಜನ ಇಲ್ಲ ಅಂತಾನೆ ಇಲ್ಲ ಮಾತ್ರ. ಬೆಳಿಗ್ಗೆ ನಿನ್ನೆ ಖುಷಿ ಊರಿಂದ ಬರುವಾಗ ಬೆಳ ಬೆಳಿಗ್ಗೆ ತಿಂಡಿಗೆ ಹೋಗಿದ್ವಿ, ಆಗ್ಲೂ ರಶ್ ಇತ್ತು ಅಲ್ಲಿ. ತುಂಬಾ ಜನ
ಬೆಳಗ್ಗೆ ಅಟ್ಲೀಸ್ಟ್ ಕಾಲ್ ಹಾಕ್ಬೋದು, ಅಲ್ಲಿ ಜಾಗ ಒಂಚೂರಾರು ಇರತ್ತೆ. ಸಿಕ್ಸ್ ಓ ಕ್ಲಾಕ್ ಟೈಮ್
ಆರುಷಿಗೆ ಹೋಗುವ ಅಂದ್ರೇನೆ ಬೇಡ ಅಂತಾಳ ರಶ್ ನೋಡಿ.
ಮತ್ತೆ ನಿತ್ಕೊಳ್ಳ ಅಮ್ಮ, ಆಗ್ತಿಲ್ಲ.
ಆ ಇಲ್ಲೇ ಇಲ್ಲೇ ಆಡ್ತಿದ್ದವಳು ಗೊತ್ತಿದ್ದಾಗಿತ್ತು.
ಅಮ್ಮಂಗೆ ಸ್ವೀಟ್ ಸಿಕ್ಕಿದೆ.
ರಾಮೇಶ್ವರಂ ಕೆಫೆಗೆ ಬಂದರೆ ಒಂಥರ ಜಾತ್ರೆಗೆ ಬಂದಂಗಿರುತ್ತೆ, ಅಷ್ಟೊಂದು ಜನ ಇರ್ತಾರೆ. ತುಂಬಾ ಫೇಮಸ್ ಇದು. ತಿಂಡಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾವು ಇವಾಗ ಬರೀ ಮೊಸರನ್ನ ತಗೊಳ್ತಾ ಇದ್ದೀವಿ, ಬೇರೆ ಏನೂ ಬೇಡ. ಸಂಜೆ ಬೇರೆ ಲೇಟ್ ಆಗಿಬಿಟ್ಟಿದೆ, ಹತ್ತು ಗಂಟೆ ಆಗೋಗಿದೆ ಶಾಪಿಂಗ್ ಎಲ್ಲ ಮುಗಿಸೋವರೆಗೆ. ಅದಕ್ಕೆ ಬರೀ ಮೊಸರನ್ನ ತಿನ್ಕೊಂಡು ಹೋಗೋಣ ಅಂತೇಳಿ ಮೊಸರನ್ನ ತಗೊಳ್ತಾ ಇದ್ದೀವಿ. ನಮಗೆ ಲಾಸ್ಟ್ ಮೊಸರನ್ನ ಸಿಕ್ಕಿದ್ದು, ಆಮೇಲೆ ಹೇಳ್ತಾ ಇದ್ರು ಮೊಸರನ್ನ ಖಾಲಿ ಅಂತೇಳಿ.
ಎಂತ ಸ್ವೀಟ್ ಅಮ್ಮ? ನಾವು ಮೊಸರನ್ನ ಪಾರ್ಟಿ ನಮ್ದು.
ಇವಾಗ ನಾವು ಊಟ ಮುಗಿಸ್ಕೊಂಡು ಬಂದ್ವಿ, ಮೊಸರನ್ನ ತಿನ್ಕೊಂಬಿಟ್ಟು.
ಇವಾಗ ಮಾರನೇ ದಿವಸ ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಬೆಕ್ಕಿನ ಮರಿಗಳನ್ನ ಮೂರು ಮಾತ್ರೆಯಲ್ಲಿ ಬುಟ್ಟಿಲಿ ಕೂತ್ಕೊಂಡಿದೆ, ಇನ್ನೊಂದು ಆಚೆ ಓಡಾಡ್ತಾ ಇದೆ. ಏನು ಚೆನ್ನಾಗಿ ಮುದ್ದು ಮುದ್ದಾಗಿದೆ. ಇವಾಗ ಸ್ವಲ್ಪ ನಮ್ಮ ಸಲಿಗೆ ಕೂಡ ಆಯಿತು ಇದಕ್ಕೆ, ಇಲ್ಲಾಂದರೆ ನಮ್ಮ ಕಂಡ್ರೆ ಓಡ್ತಾನೆ ಇತ್ತು, ಒಂದು ಕಡೆ ಎಲ್ಲೂ ನಿಲ್ತಾನೆ ಇರಲಿಲ್ಲ ಇದು. ಇವಾಗ ಮತ್ತೆ ನಾಲ್ಕು ಮರಿಗಳಿದೆಯಲ್ಲ, ಪುಟ್ಟ ಪುಟ್ಟ ಮರಿ, ಅದಿನ್ನೂ ಕಣ್ಣಿಲ್ ಒಡೆದಿಲ್ಲ, ಅದು ಅದು ಮೇಲ್ಗಡೆ ಇದೆ.
ಓ, ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ಎಕ್ಸ್ಟ್ರಾ ಬೇಬಿ ಬಂದಿದೆ.
Baby cat.
ಇದು ಇದೆಲ್ಲರೂ ಮಿಕ್ಸ್.
ಇಲ್ಲಿ ನೋಡಿ, ಇನ್ನೂ ಪುಟ್ಟ ಪುಟ್ಟ ಮರಿ ಇದೆ, ಬರೀ ಎರಡು ಮೂರು ದಿನದ ಮರಿ ಅಷ್ಟೇ ಇದು. ತುಂಬ ಚಿಕ್ಕ ಮರಿ, ಕಣ್ಣೆಲ್ಲ ಓಪನ್ ಆಗಿಲ್ಲ ಅದಕ್ಕೆ ಇನ್ನೂ. ತುಂಬ ಸಾಫ್ಟಾಗಿದೆ ಇದು, ಮುಟ್ಟೋದಕ್ಕೆ ಇನ್ನೂ ಚೆನ್ನಾಗಾಗತ್ತೆ.
ಇನ್ನು ಕಣ್ಣು ಹೊಡೆದಿಲ್ಲ ಮರಿ, ಬರೀ ತ್ರೀ ಡೇಸ್ ಆಯಿತು ಅಷ್ಟೇ.
ಟೆರೆಸ್ ಮೇಲೆ ತುಂಬ ಮಲ್ಲಿಗೆ ಹೂವಾಗಿದೆ, ಎರಡು ಮೂರು ಥರ ಮಲ್ಲಿಗೆ ಇದೆ. ನಿಮಗೆ ತೋರಿಸಿದ್ದೆ ನಾನು ಲಾಸ್ಟ್ ವ್ಲಾಗಲ್ಲೂ, ಅದಕ್ಕೂ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ.
ಆರ್ಷಿ ಮಲ್ಲಿಗೆ ಹೋಗ್ಬೇಕಾನೆ, ಒಳ್ಳೆ ಘಮ ಘಮ ಪರಿಮಳ ಬರ್ತೈತೆ ನೋಡು.
ಒಂದು ಚಿಕ್ಕ ಮಾಲೆ ಆಗುವಷ್ಟು ಹೂವು ಒಂದೊಂದು ಗಿಡದಲ್ಲಿ ಬಿಡುತ್ತೆ. ಇದು ದುಂಡ ಮಲ್ಲಿಗೆ ನೋಡಿ, ಎಷ್ಟು ದೊಡ್ಡ ಸೈಜಲ್ಲಾಗಿದೆ. ನೋಡೋಕ್ಕೆ ಒಂದು ಚಿಕ್ಕ ಗುಲಾಬಿ ಹೂ ಥರನೇ ಕಾಣಿಸುತ್ತೆ ನೋಡೋಕ್ಕೆ. ತುಂಬ ದೊಡ್ಡ ಸೈಜಲ್ಲಿದೆ. ಅದಕ್ಕೆ ಒಂದು ಕೊಯ್ಕೊಂಡು ಬಂದಿದ್ದೀನಿ. ಮೇಲೆಲ್ಲ ಒಳ್ಳೆ ಘಮ ಘಮ ಅಂತ ಪರಿಮಳ ತುಂಬ್ಕೊಂಡ್ಬಿಟ್ಟಿದೆ. ಅದು ಗಿಡದಲ್ಲಿದ್ರೇ ಚಂದ ಅಂತ ಹೇಳ್ಬಿಟ್ಟು ಗಿಡದಲ್ಲೇ ಬಿಟ್ಬಿಟ್ಟು ಒಂದು ಮಾತ್ರ ಕೊಯ್ಕೊಂಡು ಬಂದಿದ್ದೀನಿ ಮುಡ್ಕೊಳ್ಳೋದಕ್ಕೆ ಅಂತೇಳಿ. ಇವತ್ತು ಏಪ್ರಿಲ್ ಒಂದು, ಆರುಷಿ ಹುಟ್ಟಿದ ದಿನ, ಆರುಷಿ ಬರ್ಡೇ ಇವತ್ತು. ಅವಳು ಬೆಳಿಗ್ಗೆಯಿಂದ ಏನೇನೆಲ್ಲ ಮೆನು ಬೇಕು ಅದನ್ನ ಮೊದಲೇ ಹೇಳಿಬಿಟ್ಟಿದ್ಲು. ಗೆಣಸಿನ ಹಸಿ ಮಾಡೋದಕ್ಕೆ ಹೇಳಿದ್ಲು, ಅದಕ್ಕೆ ಗೆಣಸನ್ನ ಕಟ್ ಮಾಡಿ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಬೆಳಿಗ್ಗೆ ತಿಂಡಿಗೆ ಅಕ್ಕಿ ರೊಟ್ಟಿ ಅಂತ ಹೇಳಿದ್ಲು. ಅಕ್ಕಿ ರೊಟ್ಟಿ ಮತ್ತು ಈರುಳ್ಳಿ ಚಟ್ನಿ ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು.
ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತೇಳಿ ಮಾವಿನಕಾಯಿನ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಬಿಟ್ಟು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಇಂಗಿನ ಚೂರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ, ನಿಮ್ಮ ಖಾರಕ್ಕನುಗುಣವಾಗಿ ಹಾಕ್ಕೋಬೋದು. ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕ್ಲೀನಾಗಿ ತೊಳೆದು ಕಟ್ ಮಾಡ್ಕೊಂಡಿರುವಂಥದ್ದು. ಹಾಗೆ ಸ್ವಲ್ಪ ಜೀರಿಗೆ, ಅರ್ಧ ಚಮಚದಷ್ಟು ಜೀರಿಗೆ.
ಈಗ ಸ್ವಲ್ಪ ಕಾಯಿ ತುರಿ ಸೇರಿಸ್ಕೊಳ್ಳೋಣ, ಒಂದು ಎರಡು ಮೂರು ಚಮಚದಷ್ಟು ಅಷ್ಟೇ. ತರಿ ತರಿಯಾಗಿ ರುಬ್ಕೊಂಡಿದ್ದಾಗಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಂಡ್ಬಿಟ್ಟು ರುಬ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಬೇಕಂದರೆ ನೋಡಿಕೊಂಡು ಹಾಕ್ಕೋಬೋದು. ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಈಗ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ಚಮಚದಲ್ಲಿ ಎರಡು ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಉದ್ದಿನ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ ಕಾಳು, ಕಡಲೆಬೇಳೆ, ಹಾಗೆ ಶೇಂಗಾ, ಕರಿಬೇವು, ಕಟ್ ಮಾಡ್ಕೊಂಡಂಥ ಒಂದು ಬ್ಯಾಡಗಿ ಮೆಣಸು, ರುಬ್ಬಿಕೊಂಡಂಥ ಮಸಾಲೆಯನ್ನು ಸೇರಿಸ್ಕೊಳ್ತೀನಿ. ಸ್ವಲ್ಪ ಅರಿಶಿನ ಪುಡಿ, ನಂತರ ಬೇಕಂದರೆ ಒಂದೆರಡು ಕಾಲಷ್ಟು ಸಕ್ಕರೆ ಹಾಕ್ಕೋಬೋದು. ಹಾಗೆ ರೆಡಿ ಮಾಡಿ ಇಟ್ಕೊಂಡಂಥ ಉದುರು ಉದುರಾದಂಥ ಅನ್ನ, ಇವಾಗ ಅನ್ನನ ಸೇರಿಸ್ಕೊಳ್ಳೋಣ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಎಲ್ಲವೂ ಕೂಡ ಚೆನ್ನಾಗಿ ಹೊಂದ್ಕೋಬೇಕು. ಬೇಕಂದರೆ ಮೇಲಿಂದ ಸ್ವಲ್ಪ ಮಾವಿನ ತುರಿಯನ್ನು ತುರ್ಕೊಂಡಿದ್ದನ್ನು ಕೂಡ ಇದಕ್ಕೆ ಸೇರಿಸ್ಕೋಬೋದು. ಸ್ವಲ್ಪ ಹುಳಿ ಹುಳಿಯಾಗಿ ಸಿಗಬೇಕಂದ್ರೆ ಇದೇ ಹುಳಿ ಹುಳಿ ಇರುತ್ತೆ. ಖಾರ, ಹುಳಿ, ಉಪ್ಪು ಎಲ್ಲ ಚೆನ್ನಾಗಿ ಹೊಂದ್ಕೊಂಡ್ರೆ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನೋಡಿ, ಮಾವಿನಕಾಯಿ ಚಿತ್ರಾನ್ನ ಸವಿಯೋದಕ್ಕೆ ರೆಡಿಯಾಗಿದೆ. ಯಾಕೋ ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಲರ್ ಕಾಣಿಸ್ತಾ ಇಲ್ಲ, ಒಳ್ಳೆ ಗ್ರೀನ್ ಕಲರ್ ಬಂದಿದೆ. ಯಾಕೆಂದರೆ ಕೊತ್ತಂಬರಿ ಸೊಪ್ಪು, ಮಾವಿನಕಾಯಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿರೋದಲ್ವ, ಅದಕ್ಕೆ ಗ್ರೀನ್ ಗ್ರೀನ್ ಆಗಿದೆ. ವಿಡಿಯೋದಲ್ಲಿ ಯಾಕೋ ಸ್ವಲ್ಪ ಕಲರ್ ಚೇಂಜ್ ಕಾಣಿಸ್ತಾ ಇದೆ. ಖಾರ ಎಲ್ಲ ಸರಿ ಇದೆ ನೋಡು, ಖಾರ ಉಪ್ಪು
ಹ್ಞೂ
ಚಲೋ ಇದೆ, ಹುಳಿನೂ ಕರೆಕ್ಟ್ ಇದೆ,
ಸ್ವಲ್ಪ ಉಪ್ಪು ಬೇಕನ, ಸ್ವಲ್ಪ ಸ್ವಲ್ಪ ಬೇಕು, ಎರಡು ಚಲೋ ಐತೆ.
ಉಪ್ಪಕ್ಕ ಹುಳಿ ಎಲ್ಲ ಸರಿ ಇದೆ, ಹುಳಿ ಖಾರ ಎಲ್ಲ.
ಹ್ಞೂ ಊಟ ಮಾಡೋದು ಕಾಯಿ ಆಗ.
ಹಾಗೆ ಒಂದು ಕ್ಯಾರೆಟ್ ಹಲ್ವ ಕೂಡ ಮಾಡೋಣ ಅಂತೇಳಿ ಕ್ಯಾರೆಟನ್ನು ಕ್ಲೀನಾಗಿ ತೊಳೆದು ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಮಿಕ್ಸಿ ಜಾರಲ್ಲಿ ತರಿ ತರಿ ಮಾಡ್ಕೊಂಡಿದ್ದೀನಿ. ಮತ್ತು ತುರಿಯೋ ಕೆಲಸ ಬೇಡ ಅಂತೇಳಿ ಹಾಗೆ ತುಪ್ಪ ಹಾಕ್ಕೊಂಡಿದ್ದೀನಿ. ಇಲ್ಲಿ ಚೆನ್ನಾಗಿ ಹುರ್ಕೊಳ್ತೀನಿ ಹಸಿ ವಾಸನೆ ಹೋಗೋವರೆಗೆ. ಇವಾಗ ಕ್ಯಾರೆಟ್ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಹಾಲು ಹಾಕ್ಕೊಂಡು ಬೇಯಿಸ್ಕೊತೀನಿ. ಚ ಕ್ಯಾರೆಟ್ನ ಚೆನ್ನಾಗಿ ಹುರ್ಕೊಂಡಿದ್ದೀನಿ ತುಪ್ಪದಲ್ಲಿ. ಹಾಲಲ್ಲಿ ಚೆನ್ನಾಗಿ ಬೇಯಲಿ ಇದು. ಇವಾಗ ಎರಡೆರಡು ಕಾಳು ಉಪ್ಪು ಹಾಕ್ಕೊಂಡಿದ್ದೀನಿ, ಹಾಗೆ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ಸಕ್ಕರೆ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಕಾಯಿಸ್ಕೊಂಡು ಇವಾಗ ನೋಡಿ ತಳ ಬಿಡ್ತಾ ಇದೆ. ಪಾಕ ಕೂಡ ಸ್ವಲ್ಪ ಬಂದಿರುತ್ತೆ, ಸಕ್ಕರೆ ಪಾಕ ಕೂಡ ಎಳೆ ಪಾಕ ಬಂದಿರಬೇಕು, ತುಂಬ ಚೆನ್ನಾಗಿರುತ್ತೆ, ಜಾಸ್ತಿ ದಿನ ಇಟ್ಕೋಬೋದು, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಇವಾಗ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಗೋಡಂಬಿನ ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಗೋಡಂಬಿ ದ್ರಾಕ್ಷಿನ. ನೋಡಿ ಇವಾಗ ಕ್ಯಾರೆಟ್ ಹಲ್ವಾ ರೆಡಿ ಆಯಿತು. ಹಾಗೆ ಆರುಷಿಗೆ ಹೋಳಿಗೆ ಅಂದರೆ ತುಂಬಾ ಇಷ್ಟ. ಅವಳು ಹೇಳ್ತಾ ಇದ್ಲು, ಅಮ್ಮ ನನಗೆ ಬರ್ಡೇಗೆ ಹೋಳಿಗೆ ಮಾಡು ಅಂತ ಹೇಳ್ತಾ ಇದ್ಲು. ಅದಕ್ಕೆ ಹೋಳಿಗೆ ಮಾಡ್ತಾ ಇದ್ದೀನಿ, ಕಡಲೆಬೇಳೆ ಹೋಳಿಗೆ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಇದಕ್ಕೆ ಎಣ್ಣೆ ಮತ್ತು ಮೈದಾ ಇದೇನು ಹಾಕೋ ಕೆಲಸ ಇಲ್ಲ, ತುಂಬ ಚೆನ್ನಾಗಿರುತ್ತೆ, ಗೋಧಿ ಹಿಟ್ಟಿನಿಂದ ಮಾಡುವಂಥದ್ದು. ಇದನ್ನ ನಾನು ಆಲ್ರೆಡಿ ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೀನಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದವರು ಚೆಕ್ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಇಲ್ಲಿ ಮತ್ತೆ ರೆಸಿಪಿನ ಶೇರ್ ಮಾಡ್ತಾ ಇಲ್ಲ. ಖುಷಿ ಹೂರ್ಣ ರೆಡಿ ಮಾಡ್ಕೊಂಡಂಥ ಉಂಡೆಗಳನ್ನು ಇಲ್ಲಿ ಕಟ್ಟಿಡ್ತಾ ಇದ್ದಾಳೆ.
Happy birthday birthday girl. ಎಷ್ಟು ಇಯರ್ಸ್ ಆಗ್ತಾವ ಹರ್ಷ ನಿಂಗೆ ಇವತ್ತು?
T O N.
ಹಾಂ,
Ten.
T O N. Oh my god Harsh,
ಗೊತ್ತಿದೆ,
ಆರುಷಿ ಪಾಪ ಅದೆಲ್ಲ ಮರ್ತೋತು.
ನಂಗೆ ಗೊತ್ತಿದೆ ಅಮ್ಮ.
ತಡಿ ತಡಿ,
ಟೂ ಡಿಜಿಟಿಗೆ ಬಂತು.
ನೈನ್ ನೈನ್ ಆಗಿ ten
Two digit finally Arushi, growing up.
nine complete up to.
Finally finally
You have to
ನಾನು
ಸ್ಟಾರ್ಟ್ ಮಾಡು,
Start ಮಾಡು.
ಸ್ಟಾರ್ಟ್ ಮಾಡು.
ನಾನು ಸ್ಟಾರ್ಟ್ ಮಾಡು.
ಕೇಕ್ ಯಾರು?
Okay.
happy birthday to you,
Happy birthday to you, happy
ಎಷ್ಟು?
happy birthday to you, happy birthday, happy birthday, happy birthday to you.
birthday to you, happy birthday, happy birthday, happy birthday to you.
Arshi, ನಿಂಗೆ ಅದನ್ನ ಹಾಡು, ಝೂ song.
May God bless you.
ಬರೀ ಕ್ರೀಮೇ ಸಿಗ್ತಿದ್ಯಾ?
ಏನು ಪೆಂಡಿಂಗ್ ಇದೆ?
ಹಾಂ, ಹಣಗ ಹ್ಞೂ ಕೈ
ಬರೀ ಕ್ರೀಮು.
ಹಣೆ ಇಟ್ಟಳ ನೀನು.
ಹಾಂ,
ಅರಿಶಿ ಒಂದು ನಿಮಿಷ ಇದು
ತಿನ್ಕೊಳ್ಳಿ ಅವಳು, ತಿನ್ಕೊಂಡ್ಮೇಲೆ ಫುಲ್ ರಾಶಿ ಪೆಂಡಿಂಗ್ ಇದೆ ಅರ್ಷಿ ಎಲ್ಲ ಕೊಡೋದು.
ಗೊತ್ತು ಗೊತ್ತು.
ನೀನು ಅವು
ಹಾಂ, ಅದಕ್ಕೂ ತಿನ್ಸು ಅರ್ಷಿ,
ನೀ ಯಾಕೆ ತಿನ್ಸು?
ನೀನು ಅಲ್ಲ, ಅವ್ರು ನೀನು ತಿನ್ಸಿ.
ತಿನ್ನಿಸ್ತೀನಿ. ಕೇಕಿಗೋಸ್ಕರ ವೇಟ್ ಮಾಡ್ತಿರೋ ಹೋಗಿ. ಬರೀ ಕ್ರೀಮೇ ಬಂದ್ಬಿಟ್ಟು
ಹಾಕಿ ಮುಖಕ್ಕೆ ಹಾಕಿ ತಿಕ್ಕ.
ವಾಯಿಲ್ಲ ಅಂತ ನಿಮಗೆ ನನ್ನ ಮಗ ತೂಕ ನೀನು ಉದಿಸ್ಕೊಂಡಿದ್ನ, ನನ್ನ ತಪ್ಪಲ್ಲ.
ಓಕೆ, ತಿನ್ಸು ಬೇಗ. ಹಾಂ, ಕೈ ತೊಳ್ಕೊ ಬಾ, ಪರವಾಗಿಲ್ಲ. ಎಲ್ಲರ ಮುಖಕ್ಕೆ ತಿಕ್ಕ ಫೇಶಿಯಲ್.
ಖುಷಿ ಫೋಟೋ ಬರಲಿ.
ಈಗ ನೀನು
ಕೂತ್ಕ,
ಅವು
ನಿಧಾನ ನಿಧಾನ ನಿಧಾನ
ಅಕ್ಕಂಗೂ ನೀ ಹಂಗೆ ದೊಡ್ಡ ಪೀಸ್ ತೆಗೆದು ತುಂಬಿಸು ಬಾಯಿಗೆ.
ನಿಧಾನ. ಅರೆ ಖುಷಿ ನಿಧಾನ ಮತ್ತೆ.
ಕೇಕ್ ಚಲೋ ಇದ್ದು.
ಹಾ ಹಾ
ಓರಿಯಕ್ಕೆ ಕಾಸು ಗುಡಿ ಸೆಲೆಕ್ಷನ್.
ಅದರಷ್ಟು ಚಲೋ ಇಲ್ಲ ಇದು ಓರಿಯೋ ಕೇಕ್.
ಚಲೋ ಇದ್ದು.
ನೀನೇ
ಕಟ್ ಮಾಡ್ಕೊಳ್ಳೋದು, ತಿನ್ನೋದು.
ತಿನ್ನೋದು.
ನೋಡು, ಪಕ್ಕದಲ್ಲಿ ಫ್ರೆಂಡ್ ಇದ್ದರೂ ಕೊಡದೆ ತಿಂಬುದು.
ಅದೇನು ಬೇಡ ಬೇಡ, ತಿನ್ನು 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 ತಿನ್ನು. ಬಿಸಿ ಆಗಿದೆ, ಬಿಸಿ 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 ಬಿಸಿ.
ಸಾಸ್
ಹಾಗೆ ಗರಿ ಗರಿ ಈರುಳ್ಳಿ ಬಜೆ ಕೂಡ ಮಾಡಿದ್ದೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಕರಿದ ಐಟಮ್ ಅಂದ್ರೇ ತುಂಬ ಇಷ್ಟ. ಹಾಗೆಯೇ ಆಲೂಗಡ್ಡೆ ಚಿಪ್ಸ್ ಕೂಡ ತೊಗೊಂಡು ಬಂದಿದ್ವಿ. ಆರುಷಿ ಗೆಳತಿ ಹಿಮಾಮೃತ ಬಂದಿದ್ಲು, ಅವಳನ್ನ ಕರೆದಿದ್ಲು. ಹಾಗೆ ಮತ್ತಿರೋ ಫ್ರೆಂಡ್ಸ್ ಎಲ್ಲ ಹೆಚ್ಚಾಗಿ ಎಲ್ಲ ಎಕ್ಸಾಮ್ ಮುಗಿಸ್ಕೊಂಡ್ಬಿಟ್ಟು ಊರಿಗೆ ಹೊರಟುಬಿಟ್ಟಿದ್ರಂತೆ.
ಮೈಸೂರು ಪಾಕ ಹಾಕ್ಕೊಡ್ಬೇಕು.
ತಿಂತೀನಿ
ಹಾಂ, ತಿನ್ಕೊಳ್ಳಿ, ಬಡ ಬಡ ತಿನ್ಕೊಂಡು ಕಡೆಗೆ.
ಸಾಕು.
ಏಳು ಗಂಟೆಗೆ ಸಿಕಂದರ್ ಮೂವಿ ನೋಡೋದಕ್ಕೆ ಹೋಗೋಣ ಅಂತೇಳಿ ಟಿಕೆಟ್ ತೊಗೊಂಡಿದ್ವಿ. ಅದಕ್ಕೆ ಬೇಗ ಬೇಗ ತಿನ್ನಿ ಅಂತೇಳಿ ಮಕ್ಕಳ ಹತ್ರ ಹೇಳ್ತಾ ಇದ್ರು ಯಜಮಾನ್ರು.
ತಗೋ.
I hope so.
ಅದಕ್ಕೆ ಅವಾಗಿಂದ ಅದ್ರ ಮೇಲೆ ಕಣ್ಣಿತ್ತು.
ಬೇಡ ಬೇಡ, ಪಟ ಪಟ ತಗ.
Wish happy birthday Arushi.
Thank you.
Happy birthday Arushi.
Thank you.
Arushi ಆಗಲಿ ನೋಡ್ಕೊಂಡು
ಇದು ತೆಗೆದುಕೊಡಲ್ಲ. ಹಾಂ ಹಾಂ
ಅದಕ್ಕೆ ಬೇಕಪ್ಪ, ಅದಕ್ಕೆ ಬೇಕಪ್ಪ.
ಬಾ.
ನಿನ್ನ ಡ್ರೆಸ್ಸಿಗೆ ಮ್ಯಾಚಿಂಗ್ ಇದ್ದು ಸ್ವಲ್ಪ.
ಪಾ
ಹಾಂ, ಮಸ್ತಿದೆ ಅಲ್ಲ? ನೆಕ್ಸ್ಟ್ ಇಯರಿಂದ ಇದು ಹಾಕೊಂಡು. ಪೌಚ್
ಅದಕ್ಕಿಂತ
ಆ ಪೌಚ್ ಎಲ್ಲಿದು?
ಏನು ಪೌಚ್ ಅಲ್ಲೇ ಒಳಗಿದ್ದು.
ಅಲ್ಲೇ ಇದ್ದಾನೆ, ಅಲ್ಲೇ ಇದ್ದಾನೆ.
ಓ, ಅದು ಕೊಟ್ಟದವರೆಲ್ಲ ಹಾಕಿಟ್ಕೊಂಡು.
ಏ, ನಾನು ಕೊಟ್ಟಿದ್ದು, ಅವ್ರು ಕೊಟ್ಟಿದ್ದು, ನೀನೇ ಕೊಟ್ಟಿದ್ದು.
ಪುಟಿ.
ಇಲ್ಲಿ ನೋಡು, ಅಪ್ಪನ ನಾನು ಗಿಫ್ಟ್ ತಗೊಬಿಡು.
ಆರುಷಿ,
ಹಾಂ,
ಹ್ಯಾಪಿ ಬರ್ಡೇ ಪುಟಿ.
Thank you. ಇದು ನನ್ನ ಫೇವ್ರೇಟ್.
ಇದೇ ಇದೆ ಇದೆ ಆವತ್ತು ನನ್ನ ಬರ್ಡೇ ದಿನ ತಗೊಂಡಿದ್ದಕ್ಕೆ ಅವತ್ತಿಂದ ಕಾಯ್ತಿದ್ದದು.
ಹೆಂಗೆ ತೆಗೀತೆ?
ಅದು ತೆಗ್ದಿಲ್ವತ್ತು
ಹೋಗೋಣ.
ನಾನು ಫಿಫ್ತ್ ಸ್ಟ್ಯಾಂಡರ್ಡಿಂದ ಹಾಕೊಂಡು ಹೋಗೋದು ನಾನು.
ನಂಗೆ ಹಾಕು ಇದನ್ನು.
ಹಾಕ್ತೆ, ಇವತ್ತು ಬೇಡ, ಕಡೆ ಹಾಕ್ತೆ. ಈಗ ಹೋಗಪ್ಪ.
ನಂದು ಗಿಫ್ಟ್ ಬಂದ್ಕೊಂಡು ತೆಗಿಲಪ್ಪ, ಪರವಾಗಿಲ್ಲ.
ಅಕ್ಕನ ಕಾರ್ ಹಾಕೊಂಡಿದ್ದಕ್ಕೆ.
ನೀನು ಡ್ರೆಸ್ ಅಕ್ಕನ ಡ್ರೆಸ್ ತೋರಿಸ್ಕೊಡು.
ಹ್ಯಾಪಿ ಬರ್ಡೇ.
ಮೊದ್ಲು ಇದನ್ನೂ ಓಪನ್ ಮಾಡು.
ನಂಗೆ ಇದೆ.
ಹಾಂ, ಇದು ಬೇಗ ಆಗ್ತಿತ್ತು. ಹಾಂ, ತೆಗಿಲ್ಲ.
ಎಷ್ಟು ಎಷ್ಟು ರ್ಯಾಪಿಡ್ ಮಾಡಿದ್ದೆ?
ಎಂತ ಕೊಟ್ಟಿದ್ದೆ ಅಕ್ಕ?
ಏ, ಸೇಮ್ ಥಿಂಗ್ ಅಂತ ಆರ್ಡರ್ ಮಾಡಿದ್ಯೆ?
ಓ, ಸೇಮ್ ಥಿಂಗ್ ಒಂದ.
ಗೊತ್ತೇ ಆಯ್ತಿಲ್ಲ ಯಾಕೋ.
ಹಾಂ, ಅದು ಅದಕ್ಕೆ ಇಷ್ಟ ಇದು ಮಾಡೋದು. ಅಮೆಝಾನ್ ನೋಡ್ತಿರ್ತಲೆ, ಕಾರ್ಟಲ್ಲಿ ಹಾಕಿತ್ತು, ಅದಕ್ಕೆ ಇದು ಆರ್ಡರ್ ಮಾಡಿ.
ಅದು ಆಲ್ರೆಡಿ ತರ್ಸಾಗೋಯ್ತು.
ಸೇಮ್ ಅಮ್ಮನು ಇದು ಮಾಡು.
ಹ್ಞೂ,
ಪೋ ಅದು ಪೋನಾ
ಕಲರ್ ಚೇಂಜ್ ಅದೇ ಸೇಮು.
ಇಲ್ಲ, ಎರಡು ಸೇಮ್.
Same colour.
Nice ಇಟ್ಕೊಂಡು
ಇನ್ನೊಂದು ಓಪನ್ ಮಾಡು, ಅದು ಹಾಗೆ ಇರಲಿ ಬಿಡು.
ಇದು ಹಂಗೆ ಕೊಟ್ಬಿಡೋದು
ಇದು ಸೇಮ್ ತಂದಿಕ್ಕಿದ ನೋಡಿ ಅಂತಾರೆ.
ಡ್ರೆಸ್
ಇದು ಬಟ್ಟೆ ಹೆಂಗ್ ಸೇಮ್ ಬಟ್ಟೆ.
ಇದು ಅದೇ ಕಾರ್ಟಲ್ಲಿ ಹಾಕಿಟ್ಟಿತ್ತು, ಸೊ ನೋಡಿದೆ ಚಲೋ ಇದು ಅಂತ. ಆಮೇಲೆ ಆಯಿ ಹತ್ರನೂ ಕೇಳಿದೆ ಈ ಕಲರ್ ಇಷ್ಟು ಯಾವ ಕಲರ್ ಚಂದ.
ನಾನು ನೋಡಿದೆ.
ಅದೇ ನೀನೇ ಆ್ಯಡ್ ಟು ಕಾರ್ಟ್ ಹಾಕತ್ತೆ. ಆಮೇಲೆ ನಿನಗೆ ಕೆಲವೊಂದು ಇಷ್ಟ ಆಗ್ತಿಲ್ಲ ಸೊ
ಚಂದಿದ್ದೆ
ಎಲ್ಲೋ ಎಲ್ಲ
ಡಟ್ಟಿ ಫೆಲ್ಲ.
ಡರ್ಟಿ ಫೆಲೋ. ಓಕೆ, ಚಲೋ ಆತ, ಇಷ್ಟ ಆತಾ? ಫೈನ್.
ಸೆಕೆಂಡ್ ಪಾ thank you.
ಶ್ರೀತಾಯ ನಮಃ ದಕ್ಷಾ ದಕ್ಷಾನ ಜಯಪ್ರಿಯಾಮ ವಾಣಿ ವರಪ್ರದಾಯ ನಮಃ ಸರ್ವಸಿದ್ಧಿ ಪ್ರದಾಯಕಾಯ ನಮಃ ಸರ್ವತನಯಾಯ ನಮಃ ಪರಮಾತ್ಮೇ ನಮಃ ಸತ್ಯಸತ್ಯೇ ನಮಃ ಓಂ ನಿರ್ವಾಣಿಕಾರ್ತಾಯ ನಮಃ ಶಿವಾಯ ನಮಃ ಶುದ್ಧಾಯ ನಮಃ ಬುದ್ಧಿಪ್ರಿಯಾಯ ನಮಃ ಶಾಂತಾಯ ನಮಃ ದೇವಮಾತ್ರಾಯ ನಮಃ ಮುನಿಕೃತಾಯ ವಿಘ್ನವಿನಾಶಾಯ ನಮಃ ಚತುರ್ಬಾಹವೇ ನಮಃ ಶಕ್ತಿಸೂತಾಯ ನಮಃ ಚತುರಾಯ ನಮಃ ಲಂಬೋದರಾಯ ನಮಃ ಶೂರ್ಪಣಾಯ ನಮಃ ಕಾಲಾಯ ನಮಃ ಗಣಪತೇ ನಮಃ ಕಾಮನೇ ನಮಃ ಸೋಮ ಸೂರ್ಯ ಗೋಚನಾಯ ನಮಃ ಪಾಶ ಅಂಕುಶಧರಾಯ ನಮಃ ಚಂಡಾಯ ನಮಃ ಗುಣಾತೀತಾಯ ನಿರಂಜನಾತೀತಾಯ ನಮಃ.
ಆರ್ ಎನ್ ಮಾಲ್ ಎದುರುಗಡೆ ಇರುವಂಥ ಗೌರ್ಮೆಂಟ್ ಆಫೀಸ್ ಕಾಂಪೌಂಡ್ ಒಳಗಡೆ ಇರುವಂಥ ದೇವಸ್ಥಾನ ಇದು, ಗಣೇಶನ ದೇವಸ್ಥಾನ. ಹಸ್ಬೆಂಡ್ ಪರಿಚಯದವರು ಪುರೋಹಿತರು, ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ.
ಎಂತ?
ಇದು ಆರುಷಿ ಬರ್ಡೇಗೆ ಮೂವಿ ನೋಡ್ಕೊಂಡು ಬಂದ್ವಿ. ಚೆನ್ನಾಗಿತ್ತು.
ಚೆನ್ನಾಗಿ
ಸಿಕಂದರ್
ಸಿಕಂದರ್.
ಚೆನ್ನಾಗಿತ್ತು. ಕೇಕ್ ಕಟ್ಟಿಂಗ್ ಆದಮೇಲೆ ತಿನ್ನೋದಕ್ಕೆ ಅಂತೇಳ್ಬಿಟ್ಟು ಒಂದೊಂದು ಹೋಳಿಗೆ ಮಾಡಿದ್ದೆ ಅಷ್ಟೇ. ಆಮೇಲಿರೋ ಹಿಟ್ಟನ್ನೆಲ್ಲ ಹಾಗೆ ಇಟ್ಬಿಟ್ಟಿದ್ದೆ, ಮೂವಿಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂತೇಳಿ. ಇವಾಗ ಮೂವಿ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಈಗ ರೆಡಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ, ಸಖತ್ತಾಗಿತ್ತು. ಹೂರಣ ಮತ್ತು ಕಣಕ ಎರಡೂ ಕೂಡ ಸಖತ್ತಾಗಿ ಬಂದಿದೆ ಹದ ಅಂತಂದರೆ ಮಾಡೋದು ಕೂಡ ತುಂಬ ಸುಲಭ, ತುಂಬ ತೆಳುವಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಇದನ್ನ ಎಷ್ಟು ತೆಳುವಾಗಿ ಮಾಡ್ತೀವಿ ನೋಡಿ ಬೇಳೆ ಒಬ್ಬಟ್ಟನ್ನ, ಅಷ್ಟು ಟೇಸ್ಟಿಯಾಗಿರುತ್ತೆ ಕಡಲೆಬೇಳೆ ಒಬ್ಬಟ್ಟು. ತುಂಬ ಚೆನ್ನಾಗಿ ಮಾರನೇ ದಿವಸ ಒಳಗಡೆ ಒಂಥರ ಉದುರು ಉದುರಾಗಿ ಬರುತ್ತೆ. ತುಪ್ಪ ಸಕ್ಕರೆ ಹಾಕ್ಕೊಂಡು ತಿಂದರೆ ಒಳ್ಳೆ ರುಚಿ. ಇವಾಗಂತೂ ಮಾವಿನ ಹಣ್ಣು ಕೂಡ ಬರ್ತಾ ಇದೆ. ಮಾವಿನ ಹಣ್ಣು ಸೀಕರಣೆ ಮಾಡ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಸ್ವಲ್ಪನೇ ಮಾಡಿದ್ದೆ, ಜಾಸ್ತಿ ಮಾಡಿಲ್ಲ. ಹಾಗೆ ನಾಳೆ ಅಕ್ಕನ ಮನೆಗೆ ಹೋಗಬೇಕು, ಅಲ್ಲೂ ಕೂಡ ಒಂದೆರಡು ತೊಗೊಂಡು ಹೋಗೋಣ ಅಂತೇಳಿ ಮಾಡಿ ಎತ್ತಿಡ್ತಾ ಇದ್ದೀನಿ.
ಅಕ್ಕ ಕಡಲೆಬೇಳೆ ಹೋಳಿಗೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅವಳು, ತುಂಬ ಚೆನ್ನಾಗಿ ಮಾಡ್ತಾಳೆ. ನಾನು ಕೂಡ ತುಂಬ ಚೆನ್ನಾಗಿ ಮಾಡೋದಕ್ಕೆ ಕಲ್ತ್ಕೊಂಡಿದ್ದೀನಿ. ಯಾಕಂತಂದರೆ ಮನೇಲಿ ಎಲ್ಲರಿಗೂ ಇಷ್ಟ ಅಂದಮೇಲೆ ಕಲೀಲೇಬೇಕಲ್ವ. ಅದರಲ್ಲೂ ನಮ್ಮ ಕಡೆ ಎಲ್ಲ ಹೆಚ್ಚಾಗಿ ಈ ಹೋಳಿಗೆ ಮಾಡೋದು ತುಂಬ ವಿಶೇಷ. ಸಿರ್ಸಿ ಕಡೆ ಎಲ್ಲ ಹೆಚ್ಚಾಗಿ ಹೋಳಿಗೆ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಮಕ್ಕಳಿಗೆ, ಹಸ್ಬೆಂಡ್ಗೆಲ್ಲ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನು ಕೂಡ ಅವಾಗವಾಗ ಮಾಡ್ತಾ ಇರ್ತೀನಿ, ತುಂಬಾ ಇಷ್ಟಪಡ್ತಾರೆ. ಅದಕ್ಕೆ ನಾನು ಕೂಡ ಚೆನ್ನಾಗಿ ಮಾಡೋದಕ್ಕೆ ಕಲ್ತ್ಕೊಂಡಿದ್ದೀನಿ. ನಾಳೆ ಗೃಹ ಪ್ರವೇಶ ಕರೆಯೋದಕ್ಕೆ ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ. ಅದಕ್ಕೆ ಅವಳಿಗೂ ಕೂಡ ತಗೊಂಡು ಹೋಗಿ ಕೊಡೋಣ, ಹೇಗಿದೆ ಅಂತ ಅವಳು ಹೇಳ್ತಾಳಲ್ವ, ಅವಾಗ ಖುಷಿ ಆಗುತ್ತೆ. ಅದಕ್ಕೆ ತಗೊಂಡು ಹೋಗೋಣ ಅಂತೇಳಿ ಎತ್ತಿಟ್ಟಿದ್ದೀನಿ. ಅವಳು ಕೂಡ ಯಾವಾಗಲಾದರೂ ಮಾಡಿದಾಗೆಲ್ಲ ನಮಗೂ ಇಷ್ಟ ಅಂತೇಳಿ ತೊಗೊಂಡು ಬರ್ತಾಳೆ. ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.